2025ರ ಅಕ್ಷಯ ತೃತೀಯ ದಿನಾಂಕ ಮತ್ತು ಪೂಜೆ ಸಮಯಗಳು. ತೃತೀಯ ತಿಥಿ ಆರಂಭ ಏಪ್ರಿಲ್ 29, 2025 ಸಂಜೆ 5:31. ತೃತೀಯ ತಿಥಿ ಅಂತ್ಯ ಏಪ್ರಿಲ್ 30, 2025 ಮಧ್ಯಾಹ್ನ 2:12. ಪೂಜೆ ಮುಹೂರ್ತ ಏಪ್ರಿಲ್ 30, 2025 ಬೆಳಗ್ಗೆ 5:40 ಮಧ್ಯಾಹ್ನ 12:18 ಈ ಮುಹೂರ್ತದಲ್ಲಿ ಪೂಜೆ, ದಾನ ಮತ್ತು ಚಿನ್ನಖರೀದಿ ಮಾಡುವುದು ಅತ್ಯಂತ ಶುಭಕರವಾಗಿದೆ. ಅಕ್ಷಯ ತೃತೀಯ ದಿನದಲ್ಲಿ ಮಾಡಿದ ಸತ್ಕರ್ಮಗಳು ಶಾಶ್ವತ ಫಲ ನೀಡುತ್ತವೆ ಎಂಬ ನಂಬಿಕೆ ಇದೆ. ಸಂಸ್ಕೃತದಲ್ಲಿ ಅಕ್ಷಯ ಅಂದರೆ ಕ್ಷಯವಿಲ್ಲದ್ದು. ಇದೇ ದಿನ ಧರ್ಮ, ದಾನ, ಶುಭ ಕಾರ್ಯಗಳು ಶಾಶ್ವತ ಫಲ ಕೊಡುವ ನಂಬಿಕೆಗಳಿವೆ. ಈ ದಿನ ಕೃಷ್ಣನು ದ್ರೌಪದಿಗೆ ಅಕ್ಷಯಪಾತ್ರೆ ಕೊಟ್ಟ ದಿನ, ಪಾರ್ವತಿಯ ದಾನವೀರತ್ವ ದಿನ ಅಂತ ಪುರಾಣಗಳಿಂದೆಲ್ಲ ಮಹತ್ವ ಪಡೆದಿದೆ. ಹೋಮ, ಹವನ ಮುಂತಾದವುಗಳಿಂದ ಲಕ್ಷ್ಮೀ ದೇವಿ ಮತ್ತು ವಿಷ್ಣು ದೇವರಿಗೆ ಪೂಜೆ ಸಲ್ಲಿಸಿ ಧರ್ಮ, ದಾನ ಮತ್ತು ಜಪ ಮಾಡುವುದು ಶ್ರೇಷ್ಠ. ಅನ್ನದಾನ, ವಸ್ತ್ರದಾನ ಮತ್ತು ಇತರ ಸತ್ಕರ್ಮಗಳು ಈ ದಿನದ ವಿಶೇಷತೆ. ಹೊಸ ವ್ಯವಹಾರ, ಬಂಡವಾಳ ಹೂಡಿಕೆಗಳನ್ನು ಮಾಡುವುದು ಶ್ರೇಯಸ್ಕರ. ಶ್ರೇಷ್ಠ ಶುಭ ಆರಂಭಕ್ಕೆ ಈ ದಿನ ಖರೀದಿಸಿದ ಚಿನ್ನ ಶ್ರೇಯಸ್ಕರ. ಲಕ್ಷ್ಮೀ ಕಟಾಕ್ಷವಾಗುತ್ತದೆ ಎಂಬ ನಂಬಿಕೆ ಇದೆ. ಈ ದಿನ ಚಿನ್ನ ಖರೀದಿಸುವುದು ಧನ ಸಂಪತ್ತಿಗೆ ಸಂಕೇತವಾಗಿದೆ. ಚಿನ್ನ ಖರೀದಿಸುವುದು ಈ ದಿನದ ಪ್ರಮುಖ ಆಚರಣೆಗಳಲ್ಲಿ ಒಂದಾಗಿದೆ. ಶಾಶ್ವತ ಶುಭದ ದಿನ ಮಾಡಿದ ಸತ್ಕಾರ್ಯಗಳಿಗೆ ಕ್ಷಯವಿಲ್ಲ, ಅದಕ್ಕೆ ಅಕ್ಷಯ. ಅಕ್ಷಯ ತೃತೀಯದ ಶುಭಾಶಯಗಳು.
ಅಕ್ಷಯ ತೃತೀಯದ ಶುಭಾಶಯಗಳು.